ಇವತ್ತಿನ ವೇದಿಕೆ ಬಹಳ ಅದ್ಭುತವಾದಂಥ ವೇದಿಕೆ, ಬದುಕು ಅನುಭವಗಳ ಪ್ರವಾಹ. ಅಪ್ಪಾಜಿಯವರು ಕೊಟ್ಟಂತ ತಮ್ಮ ಒಂದು ಸುಂದರವಾದಂಥ ಮಾತು, ಅದೇ ಮಂತ್ರ ಅವರದು, ಬದುಕು ಅನುಭವಗಳ ಪ್ರವಾಹ. ಆತ್ಮೀಯರೇ, ಈ ನಾಡಿನಲ್ಲಿ ವೇದಗಳ ಹೆಸರುಗಳನ್ನು ಕೇಳಿದ್ದೇವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ವೇದಗಳನ್ನು ಹೆಸರನ್ನು ಕೇಳಿದ್ದೇವೆ. ಅಧ್ಯಯನ ಮಾಡಕ್ಕೆ ನಮಗೆ ಯಾರೂ ಆಗಿಲ್ಲ. ವೇದದ ಮೇಲೆ ಭಾಷ್ಯ ಬರೆಯೋರು ಬಹಳ ಜನರನ್ನು ನೋಡಿಲ್ಲ. ವೇದಗಳ ಭಾಷ್ಯವನ್ನ ಸರಳ ಅರ್ಥ ರೂಪದಲ್ಲಿ ಈ ನಾಡಿನಲ್ಲಿ ಪ್ರತಿಯೊಂದು ಮಾತಿಗೆ ಅರ್ಥವನ್ನು ಕೊಟ್ಟವರು ಯಾರಾದರೂ ಇದ್ರೆ ಪರಮ ಪೂಜ್ಯ ನಡೆದಾಡುವ ಸಿದ್ದೇಶ್ವರ ಅಪ್ಪಾಜಿಯವರ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆಂದ್ರೆ ಅಷ್ಟು ಸುಲಭದ ಮಂದಿ ಅಲ್ಲಿ ನೀವು. ಅದರಾಗ ಧಾರಾವಾಹಿ ಬಿಟ್ಟು ಬರೋದಂದ್ರೆ ನನಗೂ ಹಾರ್ಟ್ ಆದಂಗ ಅಂತ ಧಾರಾವಾಹಿಗಳಿಗೆ ಒಳಗೆ ಟಿವಿಯಾಗ ಸೇರಿಸಿರ್ತಾರ. ಈ ಟೈಮ್ದಾಗ ಧಾರಾವಾಹಿ 7 ಗಂಟೆಗೆ ಚಾಲು ಅಂತಾದ್ರಾಗ ನಿಮ್ಮನ್ನ ಹಿಡಿಯೋದಂದ್ರ ಮತ್ ದೊಡ್ಡ ಕಷ್ಟ. ನಾವೆಲ್ಲ ಮಹಾವೀರನನ್ನು ನೋಡಕ್ಕಾಗ್ಲಿಲ್ಲ, ಬುದ್ಧನನ್ನು ನೋಡಕ್ಕಾಗ್ಲಿಲ್ಲ, ಬುದ್ಧನ ಜಾತಕ ಕಥೆಗಳನ್ನು ಓದಕ್ಕಾಗ್ಲಿಲ್ಲ. ಆದರೆ ಅವರ ಪ್ರವಚನ ರೂಪ ಹೆಂಗಿತ್ತಂದ್ರ ಬುದ್ಧನ ಜಾತಕಗಳ ಕಥೆಗಳ ಮೂಲಕವಾಗಂತ ಮಾದಂತ ಮಾತುಗಳನ್ನ ಜನರಿಗೆ ಹಚ್ಚಿದ್ರು. 24 ತೀರ್ಥಂಕರ ಹಲವಾರು ಅವರ ಚಿಂತನೆಗಳನ್ನ ನಾವ್ ಯಾರೂ ಓದಕ್ಕಾಗ್ಲಿಲ್ಲ. ಆದ್ರ ಆ 24 ತೀರ್ಥಂಕರ ಒಳಗ 25ನೇ ತೀರ್ಥಂಕರಾಗಿ ಬಂದಂತವ್ರು ಯಾರಾದ್ರೂ ಇದ್ರ ನಡೆದಾಡ ದೇವರಾದ ಸಿದ್ದೇಶ್ವರ ಅಪ್ಪಾಜಿಯವರು ಬಂದಂಗ ಅವ್ರ ಮಾತುಗಳನ್ನು ಕೊಟ್ಟಿದ್ರು. ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣಿದು ಎರಡನೇ ವರ್ಷದ ನಿರಂತರ ವೇದಿಕೆ ಮೇಲೆ ಆಸೀನರಾದ ವಿಜಯಪುರ ಜ್ಞಾನಯೋಗಾಶ್ರಮದ ಪ್ರಮುಖ ಗುರುಗಳಾದ ಬಸವಲಿಂಗ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣೆಮಣಿದು ಸದಲ್ಗದ ಗೀತಾಶ್ರಮದ ಪರಮಪೂಜ್ಯ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣೆಮಣಿದು ಹೊಸೂರು ಗ್ರಾಮದ ಗ್ರಾಮ ದೇವತೆ ದೇವರೇ ಎಂದೇ ನೀವೆಲ್ಲ ಆರಾಧನೆ ಮಾಡುವಂಥ ಪರಮ ಪೂಜ್ಯ ಪರಮಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣೆಮಣಿದು ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲಿ ಬೆಂಗಳೂರ ಎಲ್ಲಿ ಹೊಸೂರ ಅನ್ನೋ ರೀತಿಯಲ್ಲೇ ನಮ್ಮ ಜೀವನ ಅಂತ ದೂರದ ಬೆಂಗಳೂರಿನಿಂದ ಆಗಮಿಸಿದ ತಮ್ಮ ಜ್ಞಾನದ ದೀವಿಗೆಯನ್ನು ಹಚ್ಚಿದವರು ಆದಂಥ ವೀಣಾ ಅಕ್ಕನವರಿಗೂ ಆತ್ಮೀಯ ಗೆಳೆಯರು, ಹೋದ ವರ್ಷ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕೈ ಕೊಟ್ಟ ಮಾಯವಾಗಿದ್ದರು, ಇವತ್ತು ಉದಯ ಆಗಿದ್ದಾರೆ ಸಾಯಂಕಾಲದ ಸಮಯದಲ್ಲೇ. ಅದಕ್ಕಾಗಿ ಆತ್ಮೀಯ ಗೆಳೆಯರಾದಂಥ ಪೂಜ್ಯರಾದ ಹರ್ಷಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣೆಮಣಿದು ಎಲ್ಲ ಸ್ವಾಗತ ಬಳಗಕ್ಕೂ, ಮಾಧ್ಯಮದವರಿಗೂ, ಕುಂಭ ಹೊತ್ತಂತ ಎಲ್ಲ ತಾಯಂದಿರಿಗೂ, ಆರತಿಯವರಿಗೂ, ಯುವಕರಿಗೂ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸಂಪೂರ್ಣ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು. ನಿಮ್ಮ ನೋಡಂತೆ ಒಂಥರ ಢವ ಢವ ಅಂದಂಗೆ ಅನ್ಸಾಕತೈತಿ ಯಾಕೋ ನನಗೂ. ಯಾಕಂದ್ರೆ ಕುಂಬು ಹೊತ್ತದ್ದು ನೋಡಿ ಗಾಬರಿ ಆಯ್ದೇನ. ಎಷ್ಟು ಅರ್ಧ ಲೀಟ್ರ್ ತಂದಿದ್ರೇನ? ಆ ಭಾಳ ಕೈಯ ನೀವು ಅದ್ರಾಗ ಹೊಸರವ್ರಂದ್ರೆ ಅದ್ಭುತ. ಇರಲಿ ಇರಲಿ, ಒಟ್ಟು ಮುಂದಿನ ವರ್ಷ ಬಟ್ಲಾದ ಹೊತ್ಕೊಂಡ್ಬಂದು ಇಂದಿರ ಚಿಂತೆ ಐತೈತಿ ನನಗೆ. ಆ ಎಷ್ಟು ಯೋಜನೆ ತಲೆಗೆ ವಜ್ಜೆ ಆಗಬಾರ್ದ, ಶರೀರಕ್ಕೆ ಹೊರೆ ಆಗಬಾರ್ದ, ಏನು ಭಕ್ತಿ ಹುಚ್ಚಿಡಿಬೇಕು ನನಗೆ. ನಾ ಹಿಂದಕ್ಕೇನು ಮುದುಕ್ಯಾರ ಒಂದು ಸ್ವಲ್ಪ ಅಲ್ಲೆಲ್ಲೇ ಕರ್ದ ಕರ್ದ ಮಾತಾಡ್ನಿ. ಈ ಲೋಟ ಅಂತಾವು ಕೊಡಾದ ನೋಡಿದ್ದೇನಂತ, ಇವೇನು ನಮಗೇನು ಕಾಲದಾಗ ಗೊತ್ತಿಲ್ಲ ಅಂದು. ಅವೆಲ್ಲ ಬಂಡಿ ಕೂಡ ಹೊರ್ತಿದ್ದು ಅವೆಲ್ಲ ಬಂಡಿ ಕೂಡ, ಅದ್ರಾಗ ಜೋಡು ಕೂಡ ಏನೆಲ್ಲ ಇರಲಿ. ಬದಲಾವಣೆ ಕಾಲಾಯ ತಸ್ಮೈ ನಮಃ. ಯಾಕೆಂದ್ರೆ ಅವಾಗಿನ ಶರೀರ ಹಂಗಿತ್ತತ್ತ, ಭಾಳ ಚಲೋ ಚಲೋ ಊಟ ಮಾಡ್ತಿದ್ರತ್. ಈಗಿನ ಯಾಕೆ ಇಟ್ಟು ಸಣ್ಣ ಹೊತ್ತಾವ ಅಂದ್ರೆ ಇವೆಲ್ಲ ಕುರುಕುರಿ ತಿಂದಾವು. ಮೆತ್ತನ ಕುರ್ಕುರಿ ತಿನ್ನೋದು, ಅಟ್ಟ ಗಿಂಡಿ ಬಟ್ಲ ಹೊತ್ಕೊಂಬರುದು, ಅದ್ರಾಗ ಇವೆಲ್ಲ ಲೋಟ ಆರ್ತಿ ತಿಂದಾವ ಪಾಪ. ಅಲ್ಲೇ ಸಣ್ಣ ಹಗರ, ಅದಕ್ಕಿಂತ ಕೊಡೋದಕ್ಕಿಂತ ಹಗರ. ಮತ್ತೆ ಏನು ಹುಷಾರು ಮಂದಿಪ್ಪ, ಭಾಳ ಜನರು ನೀವೆಲ್ಲ. ಮುಂದೆ ಐನ್ಸ್ಟೈನ್ ಆದಗಿದಿರ ಚಿಂತೆ ಐತೈತಿ ಮತ್ತೆ ಸಂಶೋಧನೆ ಮಾಡಕ್ಕೆ ಅದ್ರಾಗ. ಇರಲಿ, ಇವತ್ತಿನ ವೇದಿಕೆ ಬಹಳ ಅದ್ಭುತವಾದಂಥ ವೇದಿಕೆ, ಬದುಕು ಅನುಭವಗಳ ಪ್ರವಾಹ. ಅಪ್ಪಾಜಿಯವರ ಕೊಟ್ಟಂತ ತಮ್ಮ ಒಂದು ಸುಂದರವಾದಂಥ ಮಾತು, ಅದೇ ಮಂತ್ರ ಅವರದು, ಬದುಕು ಅನುಭವಗಳ ಪ್ರವಾಹ. ಆತ್ಮೀಯರೇ, ಈ ನಾಡಿನಲ್ಲಿ ವೇದಗಳ ಹೆಸರುಗಳನ್ನು ಕೇಳಿದ್ದೇವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ವೇದಗಳನ್ನು ಹೆಸರನ್ನು ಕೇಳಿದ್ದೇವೆ. ಅಧ್ಯಯನ ಮಾಡಕ್ಕೆ ನಮಗೆ ಯಾರೂ ಆಗಿಲ್ಲ. ವೇದದ ಮೇಲೆ ಭಾಷ್ಯ ಬರೆಯೋರು ಬಹಳ ಜನರನ್ನು ನೋಡಿಲ್ಲ. ವೇದಗಳ ಭಾಷ್ಯವನ್ನ ಸರಳ ಅರ್ಥ ರೂಪದಲ್ಲಿ ಈ ನಾಡಿನಲ್ಲಿ ಪ್ರತಿಯೊಂದು ಮಾತಿಗೆ ಅರ್ಥವನ್ನು ಕೊಟ್ಟವರು ಯಾರಾದರೂ ಇದ್ರೆ ಪರಮ ಪೂಜ್ಯ ನಡೆದಾಡುವ ಸಿದ್ದೇಶ್ವರ ಅಪ್ಪಾಜಿಯವರ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಏನು ಸರಳ ರೂಪದಲ್ಲಿ ಆಗಿನ ಕಾಲದ ಸಂಸ್ಕೃತ ಭಾಷೆಯನ್ನು ತಿಳಿ ತಿಳಿಯಾಗಿ ಜನರಿಗೆ ಮನಮುಟ್ಟುವಂತೆ ಮಾತನಾಡುವ, ತಿಳಿ ತಿಳಿಯಾಗಿ ಬದುಕನ್ನು ಹಸನ ಮಾಡುವಂತ ಮಾತುಗಳನ್ನ, ವೇದದ ಮಾತುಗಳನ್ನ ತಮ್ಮ ಅನುಭವಗಳ ಪ್ರಭಾವದಿಂದ ನುಡಿದಂತ ಮಾತುಗಳು. ಆ ವೇದಗಳಲ್ಲಿ ಬಂದಂತ ಉಪನಿಷತ್ತುಗಳು ನಮ್ಗೆ ಯಾರೂ ಓದಕ್ಕಾಗಂಗಿಲ್ಲ, ಕೇಳುವಂತ ಶಕ್ತಿಯನ್ನ ಕೊಟ್ಟಿದಾರ. ಆ ವೇದಗಳಲ್ಲಿ ಬರುವಂತ ಉಪನಿಷತ್ತುಗಳನ್ನು ಓದಲು ಆಗದಿದ್ದರೆ ನಮಗೇನೂ ತೊಂದರೆ ಇಲ್ಲ. ಅವರ ಮಾತುಗಳು ಬರುತ್ತಾವ. ವೇದಗಳ ಮಾತಿನಲ್ಲಿ ಅವರು ಹೇಳುವಂತ ಶಬ್ದಗಳೇ ಅವೇ ಮಂತ್ರಗಳು. ಏನ್ ಅದ್ಭುತವಾದಂತ ಉಪನಿಷತ್ತುಗಳನ್ನ ತಿಳಿ ತಿಳಿಯಾಗಿ ಹೇಳಿದಂತವರು ಈ ನಾಡಿನಲ್ಲಿ ಅವರು ಯಾರಾದರೂ ಇದ್ರೆ ಅವರೇ ಸಿದ್ದೇಶ್ವರ ಅಪ್ಪಾಜಿ ಅಂತ ನಾ ಭಾವಿಸ್ತಾ ಇದ್ದೇನೆ. ಏನು ಸುಂದರವಾದಂತ ಉಪನಿಷತ್ತುಗಳು. ಈಶೆ, ಕೇನ, ಕಟ, ಮುಂಡಕ, ಮಾಂಡುಕ್ಯ, ಛಾಂದೋಗ್ಯ, ಬೃಹದಾರಣ್ಯಕ ಉಪನಿಷತ್ತುಗಳು. ನೀವು ಹೆಸರನ್ನು ಕೇಳಕ್ಕ ಸಾಧ್ಯತೆ ಐತಿಲ್ಲ ಗೊತ್ತಿಲ್ಲ, ಆದ್ರೆ ಯಾವ ಹಳ್ಳಿಗೆ ಹೋಗ್ತಾರ, ಯಾವ ಕಡೆ ಹೋಗ್ತಾರ, ಎಲ್ಲ ಕಡೆ ತಿಳಿ ಭಾಷೆನಲ್ಲಿ ಉಪನಿಷತ್ತುಗಳನ್ನ ರಸವತ್ತವಾಗಿ ಹೇಳಿ ಜನರನ್ನ ಬದುಕನ್ನ ಬದಲಾಯಿಸಿದವರು ಯಾರಾದರೂ ಇದ್ರೆ ಈ ನಾಡ ಕಂಡ ಅಪರೂಪ ಸಂತರಾದ ಸಿದ್ದೇಶ್ವರ ಅಪ್ಪಾಜಿಯವರಂತ ಭಾವಿಸ್ತಾ ಇದ್ದೇನೆ. ಏನವರ ಮಾತುಗಳು, ಅದ್ಭುತವಾದಂತ ಮಾತುಗಳು. ಅದರಾಗ ನಿಮ್ಮನ್ನು ಹಿಡಿಯೋದಂದ್ರ ಬಹಳ ದೊಡ್ಡ ಕಠಿಣ. ಯಾಕೆಂದ್ರೆ ಈಗ ಏನು ಕುಡಿಯೋರು ನಮ್ಮದು ದೈವ ಏನು ಅವ್ರದ್ದು ಆಶೀರ್ವಾದ ಎಂಬಲ್ಲ ಗೊತ್ತಿಲ್ಲ. ಯಾಕೆಂದ್ರೆ ಅಷ್ಟು ಸುಲಭದ ಮಂದಿ ಅಲ್ಲಿ ನೀವು. ಅದರಾಗ ಧಾರಾವಾಹಿ ಬಿಟ್ಟು ಬರೋದಂದ್ರೆ ನನಗೂ ಹಾರ್ಟ್ ಆದಂಗ ಅಂತ ಧಾರಾವಾಹಿಗಳಿಗೆ ಒಳಗೆ ಟಿವಿಯಾಗ ಸೇರ್ಸಿರ್ತಾರ. ಈ ಟೈಮ್ದಾಗ ಧಾರಾವಾಹಿ 7 ಗಂಟೆಗೆ ಚಾಲು ಅಂತಾದ್ರಾಗ ನಿಮ್ಮನ್ನ ಹಿಡಿಯೋದಂದ್ರ ಮತ್ ದೊಡ್ಡ ಕಷ್ಟ. ಧಾರಾವಾಹಿ ಅಂದ್ರಪ್ಪ ಎದ್ದು ಓಡಿ ಹೋದ್ರ ಆದ್ರ ಹೇಳಕ ಬರಂಗಿಲ್ಲ. ಒಂದ್ಸಲ ಹಿಂಗ ಮಾತಾಡ್ದಕ್ ಹತ್ತಿದಿ, ಮಾತಾಡ್ತಾ ರೊಕ್ಕದ ಬಗ್ಗೆ ಮಾತಾಡೋ ಹೊತ್ನ್ಯಾಗ ಏನ ಹೊಸೂರ ನೀರಿನ ಟ್ಯಾಂಕದಲ್ಲಿ ಒಂದು ರೊಕ್ಕದ ಟ್ರಕ್ ಉಳ್ಳಿ ಬಿದ್ದೈತಿ ಅಂದ್ ಬಿಟ್ನಿ. ಪ್ರವಚನ ಬಿಟ್ಟು ಓಡಿ ಹೋಗಿಬಿಟ್ಟು. ನನಗ್ ಸಿಗ್ತೈತಿ ನಿನಗ್ ಸಿಗ್ತೈತಿ ಇಲ್ಲ ನೋಡ್ರಿ. ಯಾಕಂದ್ರೆ ಹಂಗ ಸಂಪತ್ತಂದ್ರ ಹಂಗದ, ಧಾರಾವಾಹಿಗಳ ಹಂಗದವ ಅಂತ ಆಕರ್ಷಣೀಯ ವಸ್ತುಗಳ ಮಧ್ಯೆ. ಯಾಕಂದ್ರ ಈ ನಾಡ ಕಂಡ ಅಪರೂಪದ ಸಂತರು ಅವರ ಜೀವನವೇ ಒಂದು ಅನುಭವಗಳ ಪ್ರವಾಹ. ಅಂತ ಮಾತುಗಳ ಕೇಳಾಕ ಬೆಳಗಿನ ಜಾವ ನಸಿಕಿನ್ಯಾಗ ತಂಡಿ ಮಳೆ ಬ್ಯಾಸಿಗೆ ಅನ್ನೋದು ಏನೂ ಶಬ್ದಗಳಿಲ್ಲದೆ ಎಲ್ಲರೂ ಮಾತುಗಳನ್ನ ಅವರ ಮಾತುಗಳನ್ನ ಕೇಳಾಕ ಬರುವಂತದ್ದು ಯಾವ್ದಾರು ಇದ್ರೆ ಈ ನಾಡಿನ ಸಮಸ್ತ ಜನರು. ಏನವರ ಮಾತುಗಳು. ಅದರಾಗ ಇವತ್ತು ಯಾಕೋ ಒಂದಿಟ್ಟು ತಂಡಿ ಕಡಿಮೆ ಅದ. ನಾ ನಿನ್ನ 2-3 ದಿವಸ ತಂಡಿ ನೋಡಿ ಗಾಬರಿ ಆಯ್ದೆ. ಬರೋ ಮುಂದೆ ಇವೆಲ್ಲ ಕೌಂದಿಯೋದು ತರ್ತಾವೆ ಅಂಬಲತ್ತ ಬಂದು ಅಣಸಿತ್ ನಾನು ಹೊತ್ಕೊಂಡ್ ಕೌಂದಿ ತಟ್ ಏನ್ ಹೇಳಕ್ ಬರತ್ರಿ. ತಂಡಿ ಗಂಜಿ ವಾತಾವರಣ ಹಂಗದ. ಅಂತಾದ್ರೊಳಗೆ ಏನ್ ಅವ್ರ ಮಾತುಗಳಂದ್ರ ಮೈಯಲ್ಲಿ ಒಂದು ತರ ಕಾವ್ಯ ಇರ್ತದ. ಅವ್ರ ಮಾತುಗಳಂದ್ರ ಬದುಕನ್ನ ಬದಲಾಸ್ತದ. ಯಾಕಂದ್ರ ನಾವು ಯಾರೂ ಹಲವಾರು ಗ್ರಂಥಗಳನ್ನು ಓದುದು ಅವಶ್ಯಕತೆ ಇಲ್ಲ. ಅವ್ರ ಮಾತುಗಳನ್ನು ಕೇಳಿದ್ರೆ ಸಾಕು, ಬದುಕು ತಾನಾಗೆ ಬದಲಾಗ್ತದ. ನಾವು ಪ್ರತಿನಿತ್ಯ ಸ್ನಾನ ಮಾಡ್ತೀವಿ, ಮೈ ಉಜ್ಜುದ ಅವಶ್ಯಕತೆ ಇಲ್ಲ. ತಲೆ ಮ್ಯಾಲ ನಾಲ್ಕು ತಂಬಿಗೆ ನೀರು ಬಿದ್ರ ಸಾಕು, ನಮ್ಮ ಮೈ ತಾನಾಗಿ ಹಸನಾಗ್ತಿರ್ತದಂತ. ಹಂಗ ಅವರ ಮಾತುಗಳ ನಮ್ಮ ಕಿವಿಗೆ ಬಿದ್ರ ಸಾಕು, ಜೀವನವ ಪಾವನ ಆಗ್ತದ. ಅಂತ ಮಾತುಗಳು ಏನ್ ಈ ದೇಶದಲ್ಲಿ ದಾರ್ಶನಿಕರು ಬಂದ್ರು, ಸಾಂಖ್ಯ, ಯೋಗ, ನ್ಯಾಯ, ವೈಶಾಸಿಕ, ಪೂರ್ವ, ಉತ್ತರ ಮೀಮಾಂಸೆ ದಾರ್ಶನಿಕರ ಹಲವಾರು ದರ್ಶನಗಳನ್ನು ಕೊಟ್ಟರು. ನಾವ್ ಯಾರೂ ಅವರನ್ನು ನೋಡಕ್ಕಾಗ್ಲಿಲ್ಲ, ಯಾರೂ ಆ ಗ್ರಂಥಗಳನ್ನು ಪೂರ್ಣವಾಗಿ ನಾವು ಹಳ್ಳಿ ಜನ ಓದಕ್ಕಾಗ್ಲಿಲ್ಲ. ಅವರ ಮಾತುಗಳ ಕೇಳಿದ್ರೆ ಸಾಕು, ಷಡ್ ದರ್ಶನವೇ ದರ್ಶನವಾದಂತ ಮಾತುಗಳು ಈ ನಾಡಿಗೆ ಕೊಟ್ಟಂತವ್ರು ಯಾರಾದ್ರ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವರು. ಏನ್ ಅವರ ದಾರಿ, ಅವರ ಮಂತ್ರಗಳು ಅಂದ್ರೆ ಬಹಳ ಸುಂದರವಾದಂತ, ಅದರಲ್ಲಿ ವೇದಾಂತದ ಡಿಮ್ಡಿಮನ್ನು ಬಾರಿಸಿದಂತ. ನಾವ್ ಯಾರು ಶಂಕರರ ನೋಡಿಲ್ಲ, ಮಧ್ವರನ್ನ ನೋಡಿಲ್ಲ, ರಾಮಾನುಜಾಚಾರ್ಯರ ನೋಡಿಲ್ಲ, ಶಕ್ತಿ ವಿಶಿಷ್ಟ ಅದ್ವೈತವನ್ನು ಕೊಟ್ಟಂತ ಬಸವಣ್ಣವರು ನಾವು ನೋಡಕ್ಕಾಗ್ಲಿಲ್ಲ. ಆದ್ರೆ ಈ ಎಲ್ಲಾ ವೇದಾಂತದ ಡಿಮ್ಡಿಮನ್ನು ಬಾರಿಸಿದ ಶಂಕರ, ಮಧ್ವ, ರಾಮಾನುಜ, ಬಸವಣ್ಣ ಇವರೆಲ್ಲರ ರೂಪ ಈ ದೇಶಕ್ಕೆ, ಈ ನಾಡಿಗೆ, ಪ್ರತಿ ಮನೆ ಮನೆಗೆ ಕಾಣಿಸಿಕೊಂಡವ್ರು ಯಾರಾದ್ರೂ ಇದ್ರ ಈ ನಾಡಿನ ಸಂತರಾದ ಸಿದ್ದೇಶ್ವರ ಅಪ್ಪಾಜಿ ಅಂತ ನಾವು ಭಾವಿಸ್ತಾ ಇದ್ದೇನೆ. ಏನವರ ಮಾತುಗಳಂದ್ರೆ ಎಲ್ಲಾನು ಅದ್ಭುತವಾದಂತ. ನೀವು ಅವರ ಪ್ರವಚನ ಪ್ರತಿನಿತ್ಯ ಕೇಳಿ ಒಂದೊಂದು ಅದ್ವೈತ, ದ್ವೈತ, ವಿಶಿಷ್ಟ ಅದ್ವೈತ, ಶಕ್ತಿ ವಿಶಿಷ್ಟ ಅದ್ವೈತ ದಿನ ಒಂದು ದರ್ಶನ ಇದ್ದಂತೆ ಅಂತ ದರ್ಶನವನ್ನು ಮಾಡಿಕೊಂಡ್ರು. ನಾವೆಲ್ಲ ಮಹಾವೀರನನ್ನು ನೋಡಕ್ಕಾಗ್ಲಿಲ್ಲ, ಬುದ್ಧನನ್ನು ನೋಡಕ್ಕಾಗ್ಲಿಲ್ಲ, ಬುದ್ಧನ ಜಾತಕ ಕಥೆಗಳನ್ನು ಓದಕ್ಕಾಗ್ಲಿಲ್ಲ. ಆದರೆ ಅವರ ಪ್ರವಚನ ರೂಪ ಹೆಂಗಿತ್ತಂದ್ರ ಬುದ್ಧನ ಜಾತಕಗಳ ಕಥೆಗಳ ಮೂಲಕವಾಗಂತ ಮಾದಂತ ಮಾತುಗಳನ್ನ ಜನರಿಗೆ ಹಚ್ಚಿದ್ರು. 24 ತೀರ್ಥಂಕರ ಹಲವಾರು ಅವರ ಚಿಂತನೆಗಳನ್ನ ನಾವ್ ಯಾರೂ ಓದಕ್ಕಾಗ್ಲಿಲ್ಲ. ಆದ್ರ ಆ 24 ತೀರ್ಥಂಕರ ಒಳಗ 25ನೇ ತೀರ್ಥಂಕರಾಗಿ ಬಂದಂತವ್ರು ಯಾರಾದ್ರೂ ಇದ್ರ ನಡೆದಾಡ ದೇವರಾದ ಸಿದ್ದೇಶ್ವರ ಅಪ್ಪಾಜಿಯವರು ಬಂದಂಗ ಅವ್ರ ಮಾತುಗಳನ್ನು ಕೊಟ್ಟಿದ್ರು. ನಾವು ಇತ್ತೀಚಲಾಗಿ ಹಲವಾರು ಅಧ್ಯಾಯಗಳನ್ನ ಮಾಡ್ತಾ ಮಾಡ್ತಾ ಎಲ್ಲ ನೋಡಿ ನೋಡಿ ಈ ಜಗತ್ತಿನಲ್ಲಿ ಹಲವಾರು ದಾರ್ಶನಿಕರನ್ನ ನೋಡಿ ನಾವು ಕಲ್ತೀವಿ. ಆದ್ರೆ ಅವ್ರ ಮಾತುಗಳು ಎಷ್ಟು ಸರಳವಾದಂತ ಮಾತುಗಳು, ಎಷ್ಟು ಹದುಳವಾದಂತ ಮಾತುಗಳು, ಅಂತ ಮಾತುಗಳಂದ್ರ ಮುಗ್ಧವಾಗಿ ಜನ, ಸಮಸ್ತ ಜನ ಕೇಳುವಂತ ಮಾತುಗಳನ್ನ ಅವರು, ಯಾಕೆಂದ್ರೆ ಅವರು ಮಾತುಗಳಾಗಿ ಬರ್ತಿದ್ದಿಲ್ಲ, ಅವರು ಪ್ರವಚನ ಹೆಂಗಿತ್ತಂದ್ರ ಮಂತ್ರ ರೂಪದಿಂದ ಹೊರಗೆ ಬರ್ತಿತ್ತು. ನಾವು ಪ್ರವಚನ ಮಾಡೋ ಹೊತ್ನ್ಯಾಗ ಏನೋ ಸುಮ್ ಕೂತರಿ ಚಲೋ, ಹೌದಿಲ್ಲ? ಸುಮ್ ಕುಂಡ್ರು ಮನುಷ್ಯರಲ್ಲ. ಅದ್ರಾಗ ಹೆಣ್ಮಕ್ಳಂತ್ರು ಅವ್ರೇನೋ ಮಾತಾಡೋದು ಬಿಟ್ರಂದ್ರ ಲೋಕ ಲಯ ಆಕತೈತ್ರಿ.
ಮಾತಾಡೋದು ನಿಲ್ಲಿಸ್ರಂದ್ರ ಲೋಕ ಲಯ ಆಕೈತೆ. ಹಂಗಾಗಿ ಮಾತಾಡೋದು ನಿಲ್ಲಿಸ್ಬೇಡ, ನಂದು ಮುಗಿತಕ್ಕ, ನಂದು ಮುಗಿದ ಮೇಲೆ ಚಲೋ ಮಾಡ್ರಿ. ಯಾಕಂದ್ರೆ ಹಂಗದ ಅವ್ರ ಏನಂದ್ರ ಪ್ರವಚನ ಪ್ರಾರಂಭವಾಗಕೈತಂದ್ರ ಈ ಜನ ಸಮಸ್ತ ಜನ ನಾ ನೋಡ್ತಿದ್ದೆ, ಅವರ ಜೀವ ಅವರ ಜೊತೆ ನಾ ಇದ್ದೆ. ಎಷ್ಟು ಜನ ವಿಚಾರ ಮಾಡ್ತಿದ್ರಂದ್ರ ಅವ್ರು ನಡೆದಾಡುವ ದಾರಿಗಳನ್ನ ಸ್ವಚ್ಛ ಮಾಡ್ತಿದ್ವಿ, ಅವ್ರು ಎಲ್ಲೆಲ್ಲಿ ಹೋಗ್ತಾರ ಊರುಗಳ ಸ್ವಚ್ಛಕ್ಕಿದ್ದು. ಯಾಕೆಂದ್ರೆ ಅಂತ ಸಂತ ಸಿಗುದೊಂದು ಅಪರೂಪ. ಯಾಕೆಂದ್ರೆ ಹಲವಾರು ದಾರ್ಶನಿಕರನ್ನ ವೇದಗಳನ್ನ ಯಾರು ಬರೆದ್ರು ಗೊತ್ತಿಲ್ಲ, ಅವ್ರು ಯಾರ್ಯಾರದಾರು ಗೊತ್ತಿಲ್ಲ, ಆದರೆ ಎಲ್ಲದರ ರೂಪವಾಗಿ ಕಂಡವ್ರು ಯಾರಂದ್ರ ಸಿದ್ದೇಶ್ವರಪ್ಪಾಜಿಗಳು. ಯಾಕೆಂದ್ರೆ ಅಂತ ಮಾತುಗಳನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು. ಅಂತ ಸರಳವಾದಂತ ಮಾತುಗಳು ಎಲ್ಲರ ಬದುಕಿಗೆ ಸರಳ ಸರಳವಾಗಿ ಹೇಳಿ ಎಲ್ಲರೂ ಬದುಕನ್ನು ತಿದ್ದಿ ತೀಡಿದವರು. ಯಾಕೆಂದ್ರೆ ಮಾತೃ ದೇವೋ ಸ್ವರೂಪದಾದಂತ ಅಪ್ಪಾಜಿಯವರ ಆ ರೀತಿಯನ್ನ ಜನರಿಗೆ ಕಲಿಸ್ತಿದ್ರ. ಅದಕ್ಕಾಗಿ ಅವ್ರ ಮಾತುಗಳನ್ನು ಕೇಳಾಕ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಿತ್ತ. ಎಲ್ಲಿ ಜನ, ಒಂದೂರಲ್ಲ, ಎರಡು ಊರಲ್ಲ, ಸಹಸ್ರಲ್ಲ, ನೂರಲ್ಲ, ಸಾವಿರಲ್ಲ, ಅವರ ಪ್ರವಚನಕ್ಕೆ ಸಾವಿರ ಸಾವಿರ ಜನ ಕೂಡ್ತಿತ್ತು. ಅಂತ ಅಪ್ಪಾಜಿ ಅವರು ಈ ಭೂಮಂಡಲ ಮೇಲೆ ತಮ್ಮ ಚಿಂತನವನ್ನು ಮಂಡಿಸಿದ್ರು. ಏನ್ ಅವರ ಸರಳವಾದಂತ ಕತೆಗಳು ಎಂಥವ್ ಚಂದಿದ್ದು. ಅವರು ಭಕ್ತಿಯನ್ನು ಕಲಿಸಿದ್ರು, ದುಡಿಯಲು ಕರ್ಮವನ್ನು ಕಲಿಸಿದ್ರು, ಓದಲು ಜ್ಞಾನವನ್ನು ಕಲಿಸಿದ್ರು. ತಮ್ಮ ಜೀವನ ತುದ್ದಕ್ಕೂ ಭಕ್ತಿ, ಜ್ಞಾನ, ಕರ್ಮವನ್ನ ಸಮಸ್ತ ಎಲ್ಲ ಜನರಿಗೆ ತಿಳಿ ತಿಳಿಯಾಗಿ ಹೇಳಿ ಅವರ ಬದುಕನ್ನ ತಾನಾಗೆ ಸ್ವಚ್ಛ ಮಾಡ್ಕೊಂಡು ಹೋಗ್ತಿದ್ರು. ಬಹಳ ಜನ ಪ್ರವಚನ ಕೇಳಾಕ ಬಂದವರು ಅವ್ರಿಗೆ ಹೇಳ್ತಿದ್ರು ಏನಂದ್ರ, ನಡೆದಂತ ನಮ್ಮ ಮನ್ಯಾಗ ನಡೆದಂತ ಘಟನೆಯನ್ನೇ ಸಿದ್ದೇಶ್ವರಪ್ಪಗಳು ಇವತ್ತು ನಮ್ಮ ಪ್ರವಚನದಾಗ ಹೇಳಿದ್ರು ಅಂತ ಭಾವಿಸ್ತಿದ್ರ. ಯಾಕೆಂದ್ರೆ ಬದುಕಿನಲ್ಲಿ ಯಾರ ಮುಂದೂ ಹೇಳೋದ ಅವಶ್ಯಕತೆ ಇಲ್ಲ, ಅವ್ರ ಪ್ರವಚನ ಕೇಳಿದ್ರೆ ಸಾಕು, ಆ ಮಾತುಗಳಿಂದ ಬದುಕನ್ನೇ ಸ್ವಚ್ಛ ಆಗ್ತಿತ್ತ. ಯಾಕೆಂದ್ರೆ ಮನುಷ್ಯ ಎಟ್ಟು ಗಳಿಸ್ಬೇಕು ಅನ್ನೋದು ಗೊತ್ತಿತ್ತು, ಎಟ್ಟು ಬಳಸ್ಬೇಕು ಅನ್ನೋದು ಅವ್ರು ಕಲಿಸ್ತಿದ್ರು. ಯಾಕೆಂದ್ರೆ ಕಲಿಸು ವಿಧಾನ ಬಹಳ ಚಲೋ ಇತ್ತು ಅವ್ರದ. ಯಾಕೆಂದ್ರೆ ಅವ್ರು ಇರ್ಲಿಲ್ಲ ಅಂದ್ರೆ ನಾವ್ ಏನೇನು ಮಾಡ್ತಿದ್ದೇವೋ ಗೊತ್ತಿಲ್ಲ, ಯಾವಾಗ ಹೇಳ್ತಿದ್ದೇವೋ ಗೊತ್ತಿಲ್ಲ. ಆದ್ರೆ ನಮ್ಮ ಪ್ರವಚನ ಸಾಯಂಕಾಲ, ಅವರ ಪ್ರವಚನ ಸೂರ್ಯನೊಂದಿಗೆ ಪ್ರವಚನ. ಯಾಕೆಂದ್ರೆ ಬೆಳಗ್ಗೆ ಎದ್ರುಪ್ಲೆ ನಿಮ್ಮ ಜಗಳಗಳು ಕಡಿಮೆ, ಹೌದಲ್ರಿ? ಬೆಳಗ್ಗೆ ಎದ್ದಾಗ ಜಗಳ ಇರಂಗಿಲ್ಲ. ಯಾಕೆ ಬೆಳಗ್ಗೆ? ಬೆಳಗ್ಗೆ ಪಕ್ಷಿಗಳು ಏಳೋದು ಬೆಳಗ್ಗೆ, ಸೂರ್ಯ ಬರೋದು ಬೆಳಗ್ಗೆ, ಹೂಗಳು ಅರಳೋದು ಬೆಳಗ್ಗೆ. ಆ ಬೆಳಗ್ಗೆ ಏನಿರ್ತೈತೆ ಅಂದ್ರೆ ನಮ್ಮ ತಲೆ ಸ್ವಚ್ಛ ಇರ್ತದ. ರಾತ್ರಿ ಎಲ್ಲ ಏನಿದ್ದಿದ್ ಎಲ್ಲ ಡಿಲೀಟ್ ಮಾಡ್ಕೊಂಡ ಬೆಳಗ್ಗೆ ಏಳೋದ್ರಾಗ ಹೊಸ ಜೀವನ ಪ್ರಾರಂಭವಾಗ್ತದ ಅನ್ನೋ ಮಾತಿನೊಂದಿಗೆ ಅವ್ರ ಮಾತುಗಳ ತಲ್ಯಾಗ ಒಂದಿಷ್ಟು ಹೊಕ್ಕು ಅಂದ್ರ ಒಂದು ತಾಸಿನ ಪ್ರವಚನ ಹೆಂಗಿತ್ತಂದ್ರ 23 ತಾಸ್ ಚಾರ್ಜ್ ಇದ್ದಂಗ ಮಾಡ್ತಿದ್ರು ಅವ್ರು.
ನೀವು ಹೆಂಗ ಒಂದು ತಾಸು ಮೊಬೈಲನ್ನು ಚಾರ್ಜ್ ಮಾಡಿಬಿಟ್ರಂದ್ರೆ 23 ತಾಸು ಕೆಲಸ ಕೊಡ್ತದೋ, ಅವ್ರ ಮಾತುಗಳು ಹೆಂಗಿದ್ದು ಅಂದ್ರ ಬರೇ 40 ನಿಮಿಷ ನೀವು ಕೇಳಿದ್ರೆ ಸಾಕು, 23 ತಾಸು ನಿಮ್ಮ ಶರೀರ ಹೆಂಗಿರ್ತತ್ತಂದ್ರ ಚಾರ್ಜೇಬಲ್ ಇದ್ದಂಗೆ ಇರ್ತಿತ್ತ. ಯಾಕೆಂದ್ರೆ ಮಾತುಗಳನ್ನ ಅಷ್ಟ ಅಮೃತವಾಗಿದ್ದು, ಅಟ್ಟ ಸರಳವಾಗಿದ್ದು, ಅಂತ ಸುಂದರವಾದಂತ ಬದುಕನ್ನ ಕಲಿಸಿದವರು ಸಿದ್ದೇಶ್ವರಪ್ಪಾಜಿ. ಅವ್ರು ಎಷ್ಟು ಸುಂದರ ಕತಿ ಹೇಳ್ತಿದ್ರಂದ್ರ ಜನರಿಗೆ ತಿಳಿ ತಿಳಿಯಾಗಿರ್ಬೇಕು. ಅವ್ರದೊಂದು ಸುಂದರವಾದಂಥ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಯಾಕೆಂದ್ರೆ ಮೊದಲನೇ ಬ್ಯಾಟ್ಮನ್ಸ್ ನಾನದನಿ, ಇನ್ನೂ 6 ಜನ ಬ್ಯಾಟಿಂಗ್ ಮಾಡೋರ್ದಾರ. ನಾನು ಹಿಡ್ಕೊಂಡ್ರೆ ಮತ್ತು 5 ಜನ ಹಂಗದಾರ. ಒಂದೇದವನ ಒಟ್ಟು ಶತಕ್ ಬಾರಿಸತಕ್ಕ ನಿತ್ರಂದ್ರ ಕೊನೆದವ್ರು ಏನು ಆಡ್ಬೇಕು ಅವ್ರು, ಹೌದಿಲ್ಲ? ಭಾಳ ಸುಂದರವಾದಂಥ ಒಂದು ಸಣ್ಣ ಕತಿ ಹೇಳ್ತೀನ. ಒಂದ್ಸಲ ಅವ್ರ ಕತಿ ಭಾಳ ಸುಂದರ, ಅಟ್ಟೇ ಸರಳವಾದಂಥದ್ದು ಅವ್ರೊಂದು ಸುಂದರ ಕತಿ ಹೇಳ್ತಿದ್ರ. ಅವ್ರದೇ ಒಂದು ಸುಂದರವಾದಂಥ ಕತಿ ಹೆಂಗಿತ್ತಂದ್ರ, ಒಂದ್ಸಲ ಒಬ್ಬರ ಮನ್ಯಾಗ ನಾಮಕರಣ ನಡೆದತ್, ಹೆಸರಿಡುವಂಥ ಕಾರ್ಯಕ್ರಮ. ಏನ ಶೃಂಗಾರ ಮಾಡಿರ್ತೀವಿ ನಾವೆಲ್ಲ, ಆ ತೊಟ್ಲ ಶೃಂಗಾರ ಮಾಡ್ತಿದ್ದೀವಿ, ಆ ಮಗುವನ್ನು ಶೃಂಗಾರ ಮಾಡ್ತಿದ್ದೀವಿ. ಆದ್ರೆ ಆ ಮಗುವಿಗೆ ಏನೂ ಪ್ರಜ್ಞೆ ಇಲ್ಲ. ಮಗುವಿಗೆ ಆಭರಣವನ್ನ ಕಾಲಿಗೆ ಹಾಕಿದ್ದೀವಿ, ಕೈಗೆ ಹಾಕಿದ್ದೀವಿ, ಕೊರಳಿಗೆ ಹಾಕಿದ್ದೀವಿ. ಈಗ ಇತ್ತಿತ್ಲಾಗಂತರೂ ಅದ್ಭುತ ಅದ್ಭುತ. ಏನ್ ಅದು ಹುಟ್ಟು ತಡ ಇಲ್ಲ ಬೂಟ್ ತಂದಿರ್ತಾರ ಪಾಪ. ಅದು ಎಲ್ಲಿ ಮುಳ್ಳಾಗಿ ತಿರುಗಾಡ್ತತ್ತು ಯಾಂಬಲ್ಲ, ನನಗೂ ಗೊತ್ತಾಗಿಲ್ಲ. ತೊಟ್ಟಲ್ದಾಗ ಮುಳ್ಳು ಇಟ್ಟಿರ್ತೀರಿ ಯಾಂಬಲ್ ನೀವು, ಹೌದಿಲ್ಲ? ನೋಡ್ರಿ ಬೇಕಾದ್ರೆ ನಾನು ನೋಡಕ್ ನಾನು ಎಷ್ಟೋ ಸಲ ಹೋಗಿರ್ತನು. ಏನಾದ್ರು ಈಗಿನ ವೈಭವ ಆಗಿನ ಕಾಲದ ನೋಡಿದೆವು, 100 ಅಲ್ಲ 80 ಚಪ್ಪಲ ಸಿಗ್ತಿದ್ದಿಲ್ಲ ಕಾಲಾಗ ಹಾಕೋಕ. ಈಗ ಏನಾವು ತಯಾರು ಮಾಡೋರು ಎಂಥ ಶಾನ್ಯರ್ ಇರ್ಬೇಕು, ಇಟ್ಟ ಕಾಲು ಇರ್ತಾವ್ರಿ, ಒಟ್ಟ 1 ಇಂಚ್ 2 ಇಂಚ್ ಇರ್ತಾವ, ಕಾಲಿಗೆ ಬೂಟ್ ಕಂಡಿರ್ತಾವ. ನಾವ್ ಎಷ್ಟು ಶಾನೆ ಇರ್ಬೇಕು ಅವ್ನು. ಏನ್ ವೈಭವ ನಾಮಕರಣ ನಡೆದಿತ್ತು. ಏನ್ ಕೊಳ್ಳಾಗ ಬಂಗಾರ, ಕೈಯಾಗ ಬಂಗಾರ ಎಲ್ಲ ಹಾಕಿದ್ರು. ಆ ಮಗುಗೆ ಗೊತ್ತಿಲ್ಲ ಇದು ಬಂಗಾರ ಐತೆ, ಗೊತ್ತಿರ್ತೈತೇನ್ರಿ? ಆ ಮಗುವಿಗೆ ಏನು ಗೊತ್ತಿಲ್ಲ. ತೊಟ್ಟಲಕ್ಕೆಲ್ಲ ಬಂಗಾರ, ಎಲ್ಲ ಆಭರಣಗಳಿಂದ ಸಿಂಗಾರ, ಏನಾವ್ ಹಗ್ಗಗಳು ಆಗಿನ ತೊಟ್ಟಲ್ ನಾಮಕರಣ ರೀ. ಈಗಿಂದಿಲ್ಲ, ಈಗಿಂದ ಇಟ್ಟಾರಿ ಅಲ್ಲೇ ಲುಟು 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 ಲುಟು, ಅದು ಅಳಿಗಾಡಿದ ಅಳಿಗಾಡ್ತು ಬಿಟ್ರೆ ಬಿಡ್ತು ಅಂತ ಈಗ ನಾಮಕರಣ. ಅದ್ರಾಗ ಒಂದು ಹಾಡೋದು ಗೊತ್ತಿಲ್ರಿ, ಹೌದಿಲ್ಲ? ಹಾಡೋದು ಅವಾಗೆಲ್ಲ ಎಷ್ಟು ಚಂದ ಹಾಡ್ತಿದ್ರಿ. ಜೋಗುಳ ಪದ ಹಾಡಾಕೈತ್ರಿ ಅಂದ್ರ ಏನ್ ಅದ್ಭುತ, ಏನ್ ಅದ್ಭುತವಾದಂಥ ಜೋಗುಳ ಪದಗಳಿದ್ದು. ಈಗ ಒಂದರೆ ಜೋಗುಳ ಪದ ಯಾರು ಹಾಡ್ತೀರಿ ನೀವು? ಅವೆಲ್ಲ ಹಾಡಾಕ ಬರೋದಿಲ್ಲ. ಈಗ ಏನು ಮೊಬೈಲ್ ಬತ್ತು, ಅದು ಇತ್ತಿತ್ತಲಾಗಿ ಮೊನ್ನೆ ಜೋಗುಳ ಪದ ಹಾಡಂದ್ರ ಅದು ಲಾವಣ್ಯ ಫೋನ್ ನಂಬರ್ ಕೊಡು ನೋಡ್ ನಕ್ರಿ ಯಾಕ ನೀವು ಭಯಪಟ್ಟು ಮಾಡ್ಯಾರಿ.
ಹೆಂಗದ ನೋಡಿ ಅಲ್ಲ, ಲಂಗ ಅದಾವ ಹೆಂಗದಾವ ತಾವ ಹುಚ್ಚಿಡಿಸ್ತತ್ ನೋಡ್ರಿ. ಎಂತಿಂತವ್ರನ್ನ ಹುಚ್ಚಿಡಿಸ್ತದ ನಿಮ್ಮನೇನದು, ಹೌದಿಲ್ಲ? ಎಷ್ಟು ವಿಚಾರದ ನೋಡಿ. ಆಗಿನ ಕಾಲಕ್ಕೆ ಜೋಗುಳ ಪದ ಆ ಕೇಳಿದ್ರೆ ಸಾಕು, ಅದ್ಭುತವಾದಂಥದ್ದು. ಹಂಗ ನಾಮಕರಣ ನಡೆದಿತ್ತು. ರಾತ್ರಿ ಪೂರ್ಣ ರಾಮಕರಣ ಮಾಡಕತ್ತಿದ್ರು. ಎಲ್ಲಾ ಶೃಂಗಾರ ವಸ್ತು ಒಡವೆಗಳು ಎಲ್ಲ ಶೃಂಗಾರ ಆಗಿ ಬಂದಿದ್ರು. ಎಲ್ಲ ನಾಮಕರಣ ಮಾಡಿ ಮಲ್ಕೊಂಡ್ರು. ಕನಿಷ್ಠ ಇಲ್ಲ ಅಂದ್ರೆ ಎಲ್ಲ ಮಾಡಿ ಮುಗಿಸೋಟಳಿಗೆ ರಾತ್ರಿ 12 ಗಂಟೆ ಆಗಿತ್ತು. ಎಲ್ಲರೂ ಮಲ್ಕೊಂಡ್ರು, ದಣದಿದ್ರು. ಅಂತ ಸಂದರ್ಭದಾಗ ಆ ಮನೆಗೆ ಒಬ್ಬ ಕಳ್ಳ ಬಂದ. ಆ ಮನೆಗೆ ಕಳ್ಳ ಬಂದ. ಯಾಕೆಂದ್ರೆ ಈಗ ಸಂಪತ್ತದ, ಈಗ ಏನಾದ್ರೂ ತಗೊಂಡು ಹೋಗೋಣ ಅಂತ ಒಬ್ಬ ಕಳ್ಳ ಬಂದ. ಒಳಗಡೆ ಪ್ರವೇಶ ಆದ. ಪ್ರವೇಶ ಹೆಂಗೋ ಇಷ್ಟು ಜಾನ ಕಳ್ಳ, ಯಾರಿಗೂ ಗೊತ್ತ ಮಾಡ್ಲಾರದಂಗ, ಸದ್ದಿ ಏನೋ ಸದ್ದಾಗಲಾರ್ದಂಗ ಜಾನ ಕಳ್ಳ ಪ್ರವೇಶ ಆದ. ಹಳೆ ಕಾಲ, ಈಗಿನಂಗ ಲೈಟ್ ವ್ಯವಸ್ಥೆ ಇದ್ದಿದ್ದಿಲ್ಲ. ಒಂದು ಮಿನುಗುವ ಚಿಮಣಿ ಹಚ್ಚಿದ್ರಷ್ಟೇ. ಚಿಮಣಿ ದೀಪ ಉರಿತಿತ್ತು. ಕಳ್ಳ ಹೆಂಗೋ ಪ್ರವೇಶ ಆದ. ಎಲ್ಲರೂ ಮಕ್ಕೊಂದಿದ್ರು. ಆ ತೊಟ್ಟಲದಾಗ ಮಗು ಆಡ್ತಾ ಇತ್ತು. ತೊಟ್ಟಲದಾಗ ಮಗು ಆಡ್ತಾ ಇತ್ತು. ತೊಟ್ಟಲಿಗೆ ಸುತ್ತೂರಿಗೆ ಇರುವಂತ ಎಲ್ಲಾ ಬಂಗಾರನ್ನ ಬಿಚ್ಚಿದ. ಎಲ್ಲಾ ಬಂಗಾರವನ್ನ ಬಿಚ್ಚಿದ. ಇನ್ನು ಅವನ ನೆದರ ಹುಡುಗನ ಮೇಲೆ ಹೋಯ್ತು. ಕಾಲಾನು ಹಂಗ ಬಿಚ್ಚಾಕತ್ತಿದ, ಕೊರಳಾನು ತಕ್ಕೋಬೇಕಂತ ಪ್ರಯತ್ನ ಮಾಡಾಕತ್ತಿದ. ಅಟ್ರಾಗ ಮಗು ಅವನ ಕೈಯನ್ನು ಹಿಡಿತು. ಕೈ ಹಿಡಿತು. ಒಂದ್ ಸಲ ಎದೆ ಡವ ಡವ ಅಂತಿತ್ತು. ಯಾಕೆ? ಮಗು ಜರ್ ಐತಂದ್ರ, ಅಳ್ಳಾಕೈತಂದ್ರ, ಎದ್ದು ಬಿಟ್ರಂದ್ರ ನನ್ನ ಜೀವನವೇ ಕೊನೆ ಜೀವನ ಆಗ್ತದತ್ ಭಯ ಇತ್ತು. ಮಗು ಕೈಯನ್ನು ಹಿಡಿತು. ಒಂದ್ಸಲ ನಕ್ತು. ನಕ್ಕ ಕರುಣೆ ಇಲ್ಲ, ಕಟುಕ. ಕಳ್ಳತನ ಮಾಡಕ್ ಬಂದನ ಹಗಾರ ಗೊತ್ತಿಲ್ಲದಂಗ ಎಲ್ಲಾ ಬೆರಳಿಗೆ ಬಂಗಾರ ಹಾಕಿದ್ರು. ಹಗಾರ ಉಚ್ಕೊಂಡ, ಕೊರಳಲ್ಲಿರುವಂತ ಸರ ಕದ್ಕೊಂಡ. ಮಗು ಏನ್ ಹೇಳಿತ್ತು? ಒಯ್ ಇವನ್ನೆಲ್ಲ ಹತ್ತದ, ನನಗೇನು ಅವಶ್ಯಕತೆ ಇಲ್ಲ, ನಮಗೇನು ಅವಶ್ಯಕತೆ ಇಲ್ಲ, ಒಯ್ಯ, ನಾನು ಶರೀರ ಆನಂದವಾಗಿರ್ತೀನಿ ಅಂತ ತಿಳ್ಕೊಂಡ ಆ ಮಗು ತನ್ನ ಹೇಳ್ತಿತ್ತು. ಇವು ಎಲ್ಲವನ್ನ ಕದ್ಕೊಂಡ ರಾತ್ರಿ ಮನೆಯಿಂದ ಹೊರಗೆ ಪ್ರವೇಶ ಆದ. ಹೊರಗಡೆ ಹೋದ. ಯಾರೇ ನೋಡ್ತಾರತ್ತ ಓಡ್ತಿದ್ದ. ಓಡಾಕತ್ತಿದ ಓಡಾಕತ್ತಿದ, ಹಿಂದೆ ನೋಡೋದು ಮುಂದೆ ಓಡೋದು. ಯಾಕೆ? ಯಾರೇ ಬಂದಾರನ್ನೋ ಭಯ. ವಸ್ತು ನಮ್ಮದಿದ್ದಾಗ ಎಷ್ಟು ನಾವು ಆನಂದವಾಗಿರ್ತೀವಿ. ವಸ್ತು ನಮ್ಮದಿಲ್ಲ ಅಂದ್ರ ಹೌದಿಲ್ಲ? ನಿಮ್ಮದ ಏನಾದ್ರು ವಸ್ತು ಜಾರಿ ಬಿದ್ದಾಗ ಆನಂದವಾಗಿ ಸುಮ್ ತಗೋತೀರಿ. ಜರ್ ನಮ್ದಿಲ್ಲ ಅಂದ್ರೆ ಎಟ್ಟು ಕಳತನ ಮಾಡೋದಂದ್ರ ಕಠಿಣದ. ಮನಸ್ಸು ಎಟ್ಟು ಓಡ್ತೈತಂದ್ರ ಒಂದ್ ನಾಣ್ಯ ಬಿದ್ದಿತ್ತಂದ್ರ ಸುಮ್ ತಗೋಕ್ ಹಚ್ಚಂಗಿಲ್ಲ ಅದ. ಯಾರೇ ದಾರ ಟಕಮಕ ನೋಡಾಕ್ ಹಸ್ತದ, ಬರಗನ ತಗೋಕ್ ಸಾಧ್ಯ ಇಲ್ಲ. ನೋಡಿದ ಮ್ಯಾಲ ಸುಮ್ ತಗೋಕಾಕತ್ತೇನ ಇಲ್ಲ. ಅದ್ರ ಮ್ಯಾಲ ಕಾಲ್ ಇಡ್ತಾ ನಾವು ಬರಗ್ನ ಅದನ್ನ ಕಾಲಿಟ್ಟು ಮುಚ್ಚಿಟ್ಟೋದು. ಕಾಲ್ ಕೆರ್ಕೊಂಡಂಗ ಮಾಡಿ ಏನೇನ ಮಾಡಿ ಒಂದು ನಾಣ್ಯ ತಗೋಬೇಕಾದ್ರೂ ಎಷ್ಟು ಕಷ್ಟದ. ಅಂತ ಅದ್ರಾಗ ಸಂಪತ್ತನ್ನು ತಗೊಂಡು ಓಡ್ತಿದ್ದ ಓಡ್ತಿದ್ದ ಬೆಳಗ ಆಗೋ ಮಟ್ಟ ಓಡ್ಬೇಕಾಗಿತ್ತು. ಮುಂದ ಊರು ದಾಟಿದ. ಊರು ದಾಟಿದ ಮೇಲತ್ ಕಾಡಿನ ದಾರಿ ಹತ್ತು. ಕಾಡಿನ ದಾರಿ ಹತ್ತು. ಕಾಡಿನ ದಾರಿ ಹತ್ತಿದಾಗ ಈ ಕಡೆ ನೋಡ್ರಿ, ಈ ಕಡೆ ಇಲ್ಲಿ ನೋಡ್ರಿ, ನಾನು ನೋಡಿ, ನಾ ಮುಂದೆ ಫ್ರಂಟ್ ದನಿ, ಧಾರಾವಾಹಿ ಹಿಂದಿಲ್ಲ ಮುಂದದ. ಓಕೆ, ಹಾ, ಎಷ್ಟು ಡೈವರ್ಟ್ ಆಕತ್ ನೋಡ್ರಿ. ಜರ್ ಸಿದ್ದೇಶ್ವರಪ್ಪಗಳ ಪ್ರವಚನ ಮಾಡಾಕತ್ತಿದ್ರಂದ್ರ ಹಿಂದೆ ನೋಡಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆ ಮಾತುಗಳೇ ಅಷ್ಟು ಮಂತ್ರ ಅಂತ. ಅಷ್ಟು ಲಕ್ಷ ಇರ್ಬೇಕು ನಿಮ್ಗೆ. ಹಿಂಗಾಗಿ ಓಡಿದ ಓಡಿದ ಆ ಓಡು ದಾಹಕ್ಕೆ ನೀರಡಿಕೆ ಆತ್. ಬೆನ್ನಿಗೆ ಬಂಗಾರ ಇತ್ತು, ಎಲ್ಲ ಹಿಂದೆ ಗಂಟಿನಲ್ಲಿ ಕಟ್ಕೊಂಡಿದ್ದ. ಅವಾಗ ಬಂಗಾರ ಮಾತಾಡಕೈತ, ಯಾಕೆ ಓಡ್ತೀಯೋ, ಒಂದು ಗುಟಕ್ ನೀರು ಕುಡಿಯತ್ ಹೇಳ್ತಿತ್ತದು. ಜರ್ ನೀರು ಕುಡಿಯಾಕ ನಿಂತಂದ್ರ ಯಾರಾದ್ರೂ ನೋಡ್ರಿ ಅಂದ್ರೆ ನನಗೆ ಶಿಕ್ಷೆ ಕೊಡ್ತಾರ, ಇವತ್ತು ನನಗೆ ಮರಣ ಆಗ್ತತೆ ತಿಳ್ಕೊಂಡು ಮನಸ್ಸು ಹೇಳ್ತಿತ್ತು. ಬಂಗಾರ ಬೆನ್ನಿಗೆ ಇತ್ತು, ತಗೊಂಡು ಓಡಾಕತ್ತಿದ. ಮಧ್ಯರಾತ್ರಿ ಆ ಕಾಡು ದಾಟಬೇಕಾಗಿತ್ತಂದ್ರ ಬೆಳಗು ಮುಂಜಾನೆ 6 ಗಂಟೆ ತಕ ಓಡಿ ಓಡಿ ಹೊರಗೆ ಹೋದ. ಕಾಡು ದಾಟಿದ. ಕಾಡು ದಾಟಿ ಹೊರಗೆ ಹೋದ. ಹೊರಗೆ ಹೋದ ತಕ್ಷಣವೇ ಏನಾಯ್ತಂದ್ರ ಮರುಭೂಮಿ ಹತ್ತು. ಮರುಭೂಮಿ ಹತ್ತು. ಹಂಗ ಓಡ್ತಾ ಓಡ್ತಾ ಹೊರಗೆ ಹೋದ. ವಿಪರೀತ ದಾಹ, ಸಮಯ ಹೆಚ್ಚಾಗ್ತಾ ಬತ್ತು. 8-9 ಗಂಟೆ, ಸೂರ್ಯನ ಬಿಸಿಲ. ಇಂತಾದ್ರಾಗ ಓಡಿ ಓಡಿ ಹೊರಗ ದೇಹ ತಡಿವಲ್ತ. ದೇಹ ಹೇಳಕೈತು, ಇನ್ನು ನೀವು ಓಡಿದಂದ್ರ ನನಗೆ ನಡೆಯಂಗಿಲ್ಲ, ಒಂದ್ ಹನಿ ನೀರ್ ಹಾಕನಾಕೈತು. ಶರೀರ ಜರ್ಜರಿತಾಯ್ತು, ಕಣ್ಣುಗಳಲ್ಲೇ ಕಾಂತಿ ಕಡಿಮೆ ಆಯ್ತು, ಓಡಿ ಓಡಿ ಶರೀರ ದಣಿತು, ಕಾಲುಗಳ ಏಳದ ರೀತಿ ಆಗಾಕೈತು. ಅಂತ ಸಂದರ್ಭದಾಗ ಎಲ್ಲಾದ್ರೂ ನೀರು ಸಿಗುತ್ತತೆ ಅನ್ನ ನೋಡಾಕತ್ತಿದ. Only one drop of water, ಒಂದ್ ಹನಿ ನೀರು ಸಿಕ್ಕರ ಸಾಕ್ ಅನ್ಸಾಕೈತಿ ಮನಸ್ಸು. ಹಿಂದ ಬೆನ್ನಿಗೆ ಅರ್ಧ ಕಿಲೋ ಕಿಲೋ ಗಂಟ್ಲೆ ಬಂಗಾರದ ತಿನ್ನಾಕ್ ಬತ್ತ.
ಒಂದು ತೊಲಿ ತಿನ್ಬೇಕ್ರಿ, ಕೊಳ್ಳಾಗದ ನೋಡಿ ಹಾಕೋರಿ, ಒಂದು ಅದರಂದು ಒಂದು ಬಂಗಾರ ಹಾಕೋರಿ, ಆಗ್ತದ ಇಲ್ಲ. ಅದ್ರಾಗ ಬಾಜು ಕೊಡದಾಗ ನೀರಿದ್ದು ಅಂದ್ರೆ ಪಟಕ್ನ ಒಂದು ಗುಟ್ಟು ಕುಡಿದ್ಕೊಂಡಿರ್ತೀರಿ. ಐದ್ ತಡಿ ಒತ್ತು ತಳ್ಕೊಂಡು ಒಂದು ತೊಲಿ ತಗೊಂಡು ಹೋಗಕ್ಕಾಗೋದಿಲ್ಲ. ಹಿಂಗಾಗಿ ಆ ಕಡೆ ಈ ಕಡೆ ನೋಡಿದ, ಎಲ್ಲೂ ನೀರು ಸಿಗ್ಲಿಲ್ಲ, ಮರುಭೂಮಿ. ಇಂಥದ್ರಾಗ ನೋಡಾಕೈತಿದ ಆ ಕಡೆ ಈ ಕಡೆ. ಆ ಸಂದರ್ಭದಾಗ ಒಂದೇನೋ ಗುಡಿಸಲು ಕಂಡಿತ್ತು. ಬಹಳ ಸಂತೋಷ ಪಟ್ಟ. ಒಂದು ಸಣ್ಣ ಗುಡಿಸಲು ಸಿಕ್ಕದ, ಬಹಳ ಸಂತೋಷ ಪಟ್ಟ. ವಿಚಾರ ಮಾಡಿದ, ಈ ಗುಡಿಸಲದ ನಾ ಇನ್ನು ಬದುಕ್ತೀನಿ, ನನ್ನ ಪ್ರಾಣ ಉಳಿತು ಅಂತ ತಿಳ್ಕೊಂಡ ಹಗಾರ ನಿಧಾನವಾಗಿ ಆ ಗುಡಿಸಲ ಬಾಗಿಲ ತೆಗದ. ಯಾರ್ಯಾರು ಇದ್ದಿದ್ದಿಲ್ಲ. ಬಹಳ ಸುಂದರವಾದಂಥ ಗುಡಿಸಲು, ಸಣ್ಣದ ಕುಟೀರು. ಆ ಕಾಡಿ ಈ ಕಡೆ ನೋಡಿದ, ಒಂದು ಮಣ್ಣಿನ ಹರಿವಿತ್ತು. ಏನ್ ಮರುಜೀವ ಬಂದಂಗಾತ್. ಹರಿವಿ ಏನು ನೋಡಿದ, ಮರುಜೀವ ಬಂದಂಗಾಯ್ತು. ಹರಿವಿ ಮ್ಯಾಲ ಮ್ಯಾಲ ಒಂದು ಮುಚ್ಚಳ ಮುಚ್ಚಿದ್ರು. ಹರಿವಿ ಮ್ಯಾಲಿಂದ ಮುಚ್ಚಳ ತೆಗಿಬೇಕು, ನೀರು ಕುಡಿಬೇಕು ಅಂತ ತಿಳ್ಕೊಂಡ ನಿಧಾನವಾಗಿ ಮ್ಯಾಲಿಂದ ಮುಚ್ಚಳ ತೆಗೆದ. ಹರಿವಿಯಲ್ಲಿ ನೀರಿದ್ದಿದ್ದಿಲ್ಲ, ಬಂಗಾರ ನಾಣ್ಯಗಳಿಂದ ತುಂಬಿತ್ತು. ಬಂಗಾರ ನಾಣ್ಯಗಳಿಂದ ತುಂಬಿತ್ತು. ನಿಶಕ್ತನಾಗಿ ನೆಲಕ್ಕೆ ಬಿದ್ದ. ಸಂಪತ್ತು ಬೇಕು ಅಂತ ಕದ್ಕೊಂಡು ಬಂದ. ಬೆನ್ನಿಗೆ ಸಂಪತ್ತಿತ್ತು, ಹರಿವೆಯಲ್ಲಿ ಸಂಪತ್ತಿತ್ತು, ಆದ್ರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸಂಪತ್ತಿನಿಂದ ನಮ್ಮ ಜೀವನ ನಡೆಯೋಗಿಲ್ಲ, ಬಳಸೋದಕ್ಕಾಗಿ ಸಂಪತ್ತು. ತಾವೆಲ್ಲ ನೋಡಿದನ, ಏನು ಕೊಳ್ಳಾಗೆಲ್ಲ ಬಂಗಾರ ಹಾಕಿದಿಲ್ಲ, ಹೋಗೋತ್ನಾಗ ಎಷ್ಟು ಜನ ಒಯ್ತಿರಿ ಕೈ ಎತ್ತಿರಿ? ಮನೆಗೆ ಹೋಗೋತ್ನಾಗಲ್ಲ, ಮನೆಗೆ ಹೋಗೋತ್ನಾಗ ಒಯ್ತಿರಿ ನೀವು. ನಾನು ಕೊಟ್ಟನ ಅಂದ್ರೆ ನಾನು ಒಂದು ತೆಕ್ ತಗೊಂಡು ಹೋಗ್ತೀರಿ ನೀವು. ಈ ಭೂಮಂಡಲವನ್ನು ಬಿಟ್ಟು ಹೋಗೋತ್ನಾಗ ಯಾರಾದ್ರೂ ಸಂಪತ್ತನ್ನು ಒಯ್ಯಾಕ ಸಾಧ್ಯತೆ ಅದ? ನಾನು ಸನ್ಯಾಸಿದಾನೆ, ನನಗೂ ಒಯ್ಯಕ್ಕಾಗೋದಿಲ್ಲ, ನೀವೇನ ಗೃಹಸ್ಥರಿದಾರೆ ನಿಮಗೂ ಒಯ್ಯಕ್ಕಾಗೋದಿಲ್ಲ. ಸಂಪತ್ತನ್ನ ಸಿದ್ದೇಶ್ವರಪ್ಪಗಳು ಗಳಿಸಲಿಲ್ಲ. ಅವ್ರ ಸಂಪತ್ತು ಯಾವ್ದಾದ್ರು ಇದ್ರ ಸಮಸ್ತೆ ನನ್ನ ಜನ ಅನ್ನೋದು ಒಂದು ದೊಡ್ಡ ಸಂಪತ್ತನ್ನು ಗಳಿಸಿದ್ರು ಅವ್ರು. ಏನ್ ಅದ್ಭುತವಾದಂಥದ್ದು. ಯಾಕೆಂದ್ರೆ ನಾಡಿನ ಉದ್ದಕ್ಕೂ ದೊಡ್ಡದಂತ ಮಠವನ್ನು ಕಟ್ಟಬೇಕು, ದೊಡ್ಡದಂತ ಕಾರ್ ತಗೋಬೇಕು, ಏನೊಂದು ನಾಲ್ಕೈದು ಹೆಲಿಕಾಪ್ಟರ್ ಕೊಡವ್ರಿದ್ರು, ಅವುಗಳು ಯಾವುದೂ ಇಲ್ಲ. ಇರೋದು ಒಂದೇ ಯಾವುದಂದ್ರ ಜನರ ಜೊತೆ ಅವ್ರ ನಿರಂತರವಾದಂಥ ಅನುಭವಗಳ ಪ್ರವಾಹದ ಮಂತ್ರದ ಮಾತುಗಳನ್ನ ಜನರಿಗೆ ಕಲಿಸ್ರು. ಬದುಕನ್ನು ಸ್ವಚ್ಛ ಮಾಡಿ ಜೀವನವನ್ನು ನಡ್ಸಾಕ ಅವಶ್ಯಕತೆ ಮಾಡಿಕೊಟ್ಟವ್ರು ಯಾರಾದ್ರೂ ಪರಮ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಅಂಥವರು ಈ ನಾಡಿನಲ್ಲಿ ಇನ್ನೂವರೆಗೆ ಚಿರಂತರವಾಗಿ ಉಳಿದಿದ್ದಾರ. ಅವರ ಮಾತುಗಳ ಯಾವತ್ತೂ ಶಾಶ್ವತವಾಗಿ ಉಳಿಯುವಂಥ ಮಾತುಗಳದವ. ನಿಮಗೆ ಬಿಡು ಇದ್ದಾಗ ಅವಾಗ ಅವಾಗ ತಲೆ ಒಂದಿಷ್ಟು ಬಿಸಿ ಆದಾಗ ಅವ್ರದೊಂದು ವಿಡಿಯೋ ಕ್ಲಿಪ್ಸ್ಗಳನ್ನು ನೋಡಿ. ಅವಾಗವಾಗ ತಲೆ ಒಂದಿಷ್ಟ ಗರಂ ಹಾಕಿರ್ತದ, ಅವಾಗ ಹಚ್ಚೋದು. ಜಗಳ ಹಚ್ಚಿದಾಗ ಸಿದ್ದೇಶ್ವರ ಅಪ್ಪಗಳು ಪ್ರವಚನ ಹಚ್ಚಿಬೇಡ್ರಿ, ಹೌದಿಲ್ರಿ ತಾಯಂದ್ರೆ? ನಿಮ್ ಗಂಡ ಯಾವಾಗರೇ ಜಗಳ ತೆಗಿಯಾಕ ಮನ್ಯಾಗ ಬಂದ್ರೆ ತಡಿ ಕುಂಡ್ರಿ ಇಲ್ಲಿ, ಸಿದ್ದೇಶ್ವರ ಅಪ್ಪಗಳು ಪ್ರವಚನ ಕೇಳ, ಆಮೇಲೆ ಜಗಳ ತೆಗಿಯನ್ನಿ. ಯಾವ ಮನೆಯಲ್ಲಿ ಜಗಳ ಆಗಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅಂಥ ಮಾತುಗಳನ್ನು ಕೊಟ್ಟವ್ರವ್ರದಾರ. ಅದಕ್ಕಾಗಿ ಅಂಥವ್ರು ಎರಡನೇ ವರ್ಷದ ಕಾರ್ಯಕ್ರಮವನ್ನ ಇಲ್ಲಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡ್ತಾ ಮಾಡ್ತಾ ಆ ಕಾರ್ಯಕ್ರಮವನ್ನ ಹೊಸೂರು ಗ್ರಾಮಸ್ಥರು ಸಮಸ್ತರು ಇದನ್ನು ನಡೆಸಿಕೊಂಡು ಬಂದರಿ. ಇಂಥ ಕಾರ್ಯಕ್ರಮ ಅದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡಿದರಿ.